ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ಶ್ರೀಮಾನ್ ಮಹಾರಾಜ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪುಣ್ಯಸ್ಮರಣೆ ಅಂಗವಾಗಿ ಮಹಾರಾಜರ ಬೃಂದಾವನ ಮನುವನ ನಂಜನಗೂಡು ರಸ್ತೆಯಲ್ಲಿ ಅವರ ಸ್ಮಾರಕಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸಿ ಪುಟ್ಟಸೋಮನಹಳ್ಳಿ ಮತ್ತು ಸಂಗಡಿಗರು ಮಹಾರಾಜರ ಹಾಡುಗಳ ಗಾಯನ ಮೂಲಕ ಸ್ಮರಿಸಿದರು.
ಕೃಷ್ಣರಾಜ ಒಡೆಯ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ, ರಾಜಾಧಿರಾಜ ರಾಜಗಾಂಭೀರಿ ಊರ ದೊರೆಯ, ಸರ್ವದಾ ಸನ್ಮಾನ್ಯರಾದ ರಾಜಋಷಿ ರಾಜರ್ಷಿಯೇ ರಾಜರ್ಷಿಯೇ ರಾಜ.
ಆಧುನಿಕ ಮೈಸೂರಿನ ನಿರ್ಮಾತೃ ರಾಜಋಷಿ, ಪ್ರಜಾಪ್ರಭುತ್ವದ ಪ್ರಿಯ, ಜನಪರ ರಾಜ ಅಂತೇಳಿ ಕರೆಸ್ಕೊಂಡಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸ್ಮರಣೆಯನ್ನು ಇವತ್ತು ಅವರ ಬೃಂದಾವನದಲ್ಲಿ ಮೈಸೂರಿನ ಎಲ್ಲ ಸಮಾನ ಮನಸ್ಕರರು ಇವತ್ತು ಇಲ್ಲಿ ನೆರೆದಿದ್ದೇವೆ. ಇವತ್ತಿಗೂ ಕೂಡ ಅವರ ಚಿಂತನೆಗಳ ಮೂಲಕ, ಅವರ ಕೆಲಸದ ಮೂಲಕ, ಅವರ ಕೊಡುಗೆಗಳ ಮೂಲಕ ಅವರು ಮೈಸೂರು ಸಂಸ್ಥಾನದಲ್ಲಿ ಅಜರಾಮರವಾಗಿ ಉಳಿದಿದ್ದಾರೆ, ನಮ್ಮ ನಡುವೆ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಮೈಸೂರಿಗರಾಗಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರಂತಹ ಒಬ್ಬ ರಾಜರನ್ನು ನಾವು ನಾವು ಕಂಡಿರೋಂಥದ್ದು ಈ ಮೈಸೂರು ಸಂಸ್ಥಾನದ ಒಂದು ದೊಡ್ಡ ಸೌಭಾಗ್ಯ. ಯಾಕೆಂದರೆ ರಾಜಪ್ರಭುತ್ವ ಇದ್ದಾಗ್ಯೂ ಪ್ರಜಾಪ್ರಭುತ್ವವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಜನಸಾಮಾನ್ಯರಲ್ಲಿ ಸಮಾನತೆಯನ್ನು ಬಯಸಿ ಅಭಿವೃದ್ಧಿಯನ್ನು ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತು ಎಷ್ಟೋ ಸರ್ಕಾರಗಳು ಮಾಡಲಿಕ್ಕಾಗ್ದಿರೋಂಥ ಕೆಲಸವನ್ನು, ಎಷ್ಟೋ ರಾಜರುಗಳು ಮಾಡಲಿಕ್ಕಾಗ್ದಿರೋಂಥ ಕೆಲಸಗಳನ್ನು ಇವತ್ತು ಮಾಡಿ ಅವರು ನಮ್ಮ ನಡುವೆ ಅಗಲಿದ್ದಾರೆ. ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮೆಲ್ಲರಿಗೂ ಕೂಡ ಆದರ್ಶ, ನಮ್ಮೆಲ್ಲರಿಗೂ ಕೂಡ ಮಾದರಿ. ಅವರ ಕನಸುಗಳನ್ನು ನಾವು ಸದಾಕಾಲ ಸ್ಮರಿಸ್ತಾ ಅವರ ಯೋಚನೆಯ ಹಾದಿಯಲ್ಲಿ ನಾವು ಹೋದರೆ ಮೈಸೂರು ಒಂದು ಮಾದರಿ ಮೈಸೂರು ಅಂತ ಏನು ಅನ್ಸ್ಕೊಂಡಿದ್ದೀವಿ ಅದನ್ನು ಉಳ್ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ.
ನನಗೂ ಕೂಡ ನಾನು ಮೈಸೂರು ಅರಮನೆ ಮಂಡಳಿ ಉಪನಿರ್ದೇಶಕನಾಗಿ ಕರ್ತವ್ಯ ಮಾಡಬೇಕಾದ್ರೆ ಹಲವಾರು ಬಾರಿ ಬೆಂಗಳೂರಿಗೆ, ಡೆಲ್ಲಿಗೆ ಎಲ್ಲ ಹೋದಾಗ ನೀವೆಲ್ಲಿ ಇರೋದು, ಮೈಸೂರಲ್ಲ, ನಿಮ್ಗೇನು ಬಿಡ್ರಪ್ಪ, ನಾಲ್ವಡಿ ಮಹಾರಾಜರು ಅಲ್ಲಿ ದೊಡ್ಡ ದೊಡ್ಡ ಪಾರ್ಕು, ದೊಡ್ಡ ದೊಡ್ಡ ರಸ್ತೆಗಳು ಅವುಗಳನ್ನೆಲ್ಲ ಮಾಡಿದ್ದಾರೆ, ನಮ್ಮ ಸ್ಟೇಟ್ ಥರ ಅಲ್ಲ, ನಮ್ಮ ಜಿಲ್ಲೆಗಳ ಥರ ಅಲ್ಲ ಅಂತ ಹೇಳಿ ನೆನೆಸ್ಕೋತಾರೆ. ಸೊ ಇವತ್ತು ಅವರು ಕೂಡ ಅಲ್ಲಿ ನೆನೆಸ್ಕೋಬೇಕಾದ್ರೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ನಾಲ್ವಡಿ ಮಹಾರಾಜರು ಹಾಕಿಕೊಟ್ಟಂಥ ಬುನಾದಿ.
ಕಾರ್ಯಕ್ರಮದಲ್ಲಿ ಶ್ರೀಮತಿ ಎಚ್ ಎಲ್ ಯಮುನಾ, ರಾಜ್ಯಾಧ್ಯಕ್ಷರು ಕರಾವೋವಿ ವೇದಿಕೆ ಕೆ ದೀಪಕ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು ಸುಬ್ರಹ್ಮಣ್ಯ ಅರಮನೆ ಮಂಡಳಿ ಸಹಾಯಕ ನಿರ್ದೇಶಕರು ಸೋಸಲೆ ಸಿದ್ದರಾಜು, ಲೋಕೇಶ್ ಕುಮಾರ್ ಆರ್ಸ್ ಇನ್ನಿತರರು ಭಾಗಿಯಾಗಿದ್ದರು.